ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಾಜಿ, ನೀವು ನೋಡ್ತಾ ಇದ್ದೀರಾ JBM TV. ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಈಗಾಗಲೇ ತಾವು ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೀರಿ. ಶಿಕ್ಷಕರ ಪಾತ್ರ ಏನು, ಶಿಕ್ಷಕ ಅಂದರೇನು, ಶಿಕ್ಷಕರ ಕರ್ತವ್ಯವೇನು, ಶಿಕ್ಷಕರು ಏನು ಮಾಡಬೇಕು, ಶಿಕ್ಷಕರ ಪ್ರಮುಖವಾದ ಕೆಲಸವೇನು, ಇವೆಲ್ಲವೂ ಶಿಕ್ಷಕರ ದಿನಾಚರಣೆಯಲ್ಲಿ ತಿಳಿದು ಬಂದಂತಹ ಒಂದು ಪ್ರಮುಖ ಮಾಹಿತಿ. ಅದು ಏನು ಅಂತಂದರೆ, SB Dasar, ಉಪಪ್ರಾಚಾರ್ಯರು, ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಮಾಧ್ಯಮಿಕ ವಿಭಾಗದ ಉಪಪ್ರಾಚಾರ್ಯರಾದಂತಹ SB Dasar ಇವರು ಶಿಕ್ಷಕರ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ದಾರೆ. ಶಿಕ್ಷಕ ಅಂದರೇನು, ಶಿಕ್ಷಕರ ಕಾರ್ಯವೈಖರಿ ಏನು, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಏನು ಕೊಡುತ್ತಾರೆ, ಶಿಕ್ಷಕರಿಂದ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಏನು ಲಾಭ, ವಿವಿಧ ಭಂಗಿಯಲ್ಲಿ ಅವರು ಮಾತಾಡಿದ ಮಾತುಗಳು ನೋಡಿದರೆ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಡೆದಿದೆ. ನಾವು ಅದನ್ನು ವೀಕ್ಷಿಸಲೇಬೇಕು. ಕೊನೆಯವರೆಗೆ ನೋಡಿದರೆ ಮಾತ್ರ ಈ ಕಾರ್ಯಕ್ರಮದ ಮಹತ್ವ ತಮಗೆ ತಿಳಿಯುತ್ತದೆ. ಜೊತೆಗೆ ಕಾಲೇಜು ವಿಭಾಗದಲ್ಲಿಯೂ ಕೂಡ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಅನೇಕ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮವು ಆ ಕಾಲೇಜಿನ ವಿದ್ಯಾರ್ಥಿಗಳು ನಡೆಸಿಕೊಟ್ಟಿದ್ದಾರೆ. ಭೂತೇಶ್ವರ್ ಪ್ರಾಚಾರ್ಯರು, ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರಾಮದುರ್ಗ ಇವರು ಈ ಕಾರ್ಯಕ್ರಮವನ್ನು ಆಯೋಜಿಸಿ ಮಕ್ಕಳಿಂದಲೇ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ. ಕಾರ್ಯಕ್ರಮ ವೈಶಿಷ್ಟ್ಯತೆಗಳೇನು ಅನ್ನುವಂಥದ್ದು ನೋಡಬೇಕಾದರೆ, ಮೊದಲಿಗೆ ಮಾಧ್ಯಮಿಕ ವಿಭಾಗದ ವಿದ್ಯಾರ್ಥಿನಿ ಶೆಟ್ಟಮ್ಮ ನರ್ನೂರ್ ಇವರು ಈ ಕಾರ್ಯಕ್ರಮದ ಒಂದು ಮುಂದಾಳತ್ವವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾದಂತಹ ಅಂಶ ಏನು ಅಂತಂದರೆ ಮಾಲಾರ್ಪಣೆ, ಅದೇನಿದು ಕಾಮನ್ ಆಗಿ ನಡೆಯುವಂಥದ್ದು ಮಾಲಾರ್ಪಣೆ, ಸ್ವಾಗತ ಗೀತೆ, ಇವೆಲ್ಲ ನಡೆದ ನಂತರ ಪ್ರಮುಖವಾದಂಥ ಮಾತುಗಳ ಒಂದು ಶೈಲಿ, ಯಾವ ರೀತಿಯಾಗಿ ಮಕ್ಕಳಿಗೆ ಅವರು ಶಿಕ್ಷಕರ ಪಾತ್ರದ ಬಗ್ಗೆ ಹೇಳಿಕೊಟ್ಟಿರುತ್ತಾರೆ ಅನ್ನುವಂಥದ್ದು ಮಹತ್ವವಾದಂಥದ್ದು. Will, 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 will ಅಂತಂದರೆ ಶಿಕ್ಷಕರ ವಿಲ್ ಅಂತಂದರೆ ಯಾವ ರೀತಿಯಾಗಿ ಅವರು ಇರ್ತಾರೆ ಅನ್ನುವಂಥದ್ದು ಅಂತಂದರೆ, ಇವರು ದೈವದತ್ತ ಶಿಕ್ಷಕರು. ವಿಲ್ ಅಂತಂದರೆ ದೈವದತ್ತ ಶಿಕ್ಷಕರು. ಇದರ ವಿವರಣೆ ಬಹಳ ಸುಂದರವಾಗಿ ಹೇಳಿಕೊಟ್ಟಿರುತ್ತಾರೆ. ಅದನ್ನು ಕೂಡ ತಮಗೆ ಈ ಕಾರ್ಯಕ್ರಮದಲ್ಲಿ ತೋರ್ತಾ ಇದ್ದೇವೆ. ಜೊತೆಗೆ ವೆಲ್, ವೆಲ್ ಅಂತಂದರೆ ತಯಾರಿ ಮಾಡಿಕೊಂಡು ಬಂದು ಶಿಕ್ಷಣ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವುದು, ಅಂದರೆ ಉತ್ತಮ ಶಿಕ್ಷಕರು, ವೆಲ್ ಟೀಚರ್, ಉತ್ತಮ ಶಿಕ್ಷಕರು ಅನ್ನುವಂಥದ್ದು. ಅದೇ ರೀತಿಯಾಗಿ ಬೆಲ್ ಅಂದರೆ ಗಂಟೆ, ಯಾವಾಗ ಗಂಟೆ ಬಾರಿಸುತ್ತದೆ ಅದನ್ನು ನೋಡುವಂಥ ಶಿಕ್ಷಕರು.
ಮುಂದುವರೆದು ತಾವು ಈ ಕಾರ್ಯಕ್ರಮದ ಪೂರ್ತಿಯಾಗಿ ನೋಡಲೇಬೇಕು. ಯಾಕಂತಂದರೆ ಶಿಕ್ಷಕರ ಪಾತ್ರವೇನು, ಅವರು ಯಾವ ಯಾವ ರೀತಿ ಶಿಕ್ಷಕರು ಶಾಲೆಯಲ್ಲಿ ಇರ್ತಾರೆ ಅನ್ನುವಂಥದ್ರ ಬಗ್ಗೆ ಬಹಳ ಸುಂದರವಾದಂತಹ ನುಡಿಯನ್ನು ನುಡಿದಿದ್ದಾರೆ. ಬೆಲ್ ಆದ ನಂತರ ಬಿಲ್ ಆದ ನಂತರ ಬೆಲ್ ಆದ ನಂತರ ಬಿಲ್. ಬಿಲ್ ಅಂತಂದರೆ ವೇತನ, ಪಗಾರ ಯಾವಾಗ ಆಕೈತ್ರಿ, ಅದರ ಬಗ್ಗೆನೇ ಹೆಚ್ಚಿಗೆ ಲಕ್ಷ್ಯ ಕೊಟ್ಟು ಕೇಳ್ತಕ್ಕಂಥ ಶಿಕ್ಷಕರು ಕೂಡ ಇದ್ದಾರೆ ಅನ್ನುವಂಥದ್ದು ಕೂಡ. ಪಾಠ ಕಲೀಲಿ ಕಲಿಯದೇ ಇರಲಿ, ವೇತನಕ್ಕಾಗಿಯೇ ಬರುವಂಥ ಶಿಕ್ಷಕರು ಕೂಡ ಇದ್ದಾರೆ ಅನ್ನುವಂಥದ್ದು ಕೂಡ. ಇವೆಲ್ಲ ಆದ ನಂತರ ನಿಲ್, ಏನೂ ಇಲ್ಲದ ಶಿಕ್ಷಕರು, ನಾಮಕೆ ವಸ್ತೆ ಅಂತಂತಾರಲ್ಲ, ಆ ರೀತಿಯಾದಂಥ ಶಿಕ್ಷಕರು. ಈ ಎಲ್ಲ ಪಾತ್ರಗಳು ಯಾವ ಯಾವ ರೀತಿಯಾಗಿ ಇವೆ ಅನ್ನುವಂಥದ್ದು ಏನೈತಿ, ಎಸ್ ಬಿ ದಾಸರ್ ಉಪಪ್ರಾಚಾರ್ಯರು ಎಷ್ಟು ಸುಂದರವಾಗಿ ನುಡಿದಿದ್ದಾರೆ ಅಂತಂದರೆ ತಮಗೆ ಈ ಕಾರ್ಯಕ್ರಮ ನೋಡಿದ ಕ್ಷಣ ಗೊತ್ತಾಗುತ್ತೆ. ಆ ನಂತರ ಈ ಚಾಟಿ ಏಟು ಬೀಸಿದ ನಂತರ ಶಿಕ್ಷಕರ ಪಾತ್ರವೇನು, ಅವರು ಯಾವ ರೀತಿಯಾಗಿ ಶಿಕ್ಷಣ ನೀಡಬೇಕು ಮತ್ತು ಅವರಿಂದ ಶಿಕ್ಷಕರಿಗೆ ಏನು ಲಾಭ, ವಿದ್ಯಾರ್ಥಿಗಳಿಂದ ಶಿಕ್ಷಕರ ಬದುಕು, ಇದು ಪ್ರಮುಖವಾದಂತಹ ಅಂಶ. ಕೇವಲ ಈಗ ಕೇಳಿದ್ರಿ ಶಿಕ್ಷಕರ ಪಾತ್ರ ಏನು, ಯಾವ್ಯಾವ ರೀತಿಯಾಗಿ ಶಿಕ್ಷಕರು ಬೋಧನೆ ಮಾಡ್ತಾರೆ, ಯಾವ್ಯಾವ ಕಾರ್ಯವೈಖರಿಗಳಾಗಿ ಅವರ ಕಾರ್ಯನಿರ್ವಹಿಸ್ತಾರೆ ಅನ್ನುವಂಥದ್ದು ಕೂಡ. ಕೊನೆಗೆ ಶಿಕ್ಷಕರ ಬದುಕು ಯಾರಿಂದ, ವಿದ್ಯಾರ್ಥಿಗಳೇ ಶಿಕ್ಷಕರ ಜೀವನದ ಒಂದು ಅಂಶ ಅನ್ನುವಂಥದ್ದು ಕೂಡ ಬಹಳ ಸುಂದರವಾಗಿ ನುಡಿದಿದ್ದಾರೆ. ಜೊತೆಗೆ ಕಾಲೇಜು ವಿಭಾಗದ ಪ್ರಾಚಾರ್ಯರು ಭೂದೇಶ್, ಎಸ್ ಎಸ್ ಭೂದೇಶ್ ಇವರು ಕೂಡ ಕಾರ್ಯಕ್ರಮದುದ್ದಕ್ಕೂ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣ ಯಾವ ರೀತಿ ದೊರೀತೈತಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಾಲೇಜು ವಿದ್ಯಾರ್ಥಿಗಳಿಗೆ ಹೇಳಿದಂಥ ಮಾತು. ಈ ಎಲ್ಲ ಮುಗಿದ ನಂತರ ಈ ಕಾರ್ಯಕ್ರಮ ಕಾಲೇಜು ವಿಭಾಗದ ಕಾರ್ಯಕ್ರಮ ಈರಮ್ಮ ಹಡ್ಪದ್ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ ನಡೆಸಿಕೊಟ್ಟಿರ್ತಾರೆ. ಜೊತೆಗೆ ಸಾಗರ್ ಅಂಗಡಿ ಅರುಣ್ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮ ಪಾತ್ರವನ್ನು ಮಹತ್ವವಾದಂಥ ಪಾತ್ರವನ್ನು ವಹಿಸಿದ್ದಾರೆ. ಈ ಮೂರು ಜನರು ಕೂಡಿ ಕಾಲೇಜು ವಿಭಾಗದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಾರೆ. ಕೊನೆಯದಾಗಿ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಶಿಕ್ಷಕ ವೃಂದಕ್ಕೆ ಅಂತಂದರೆ ಉಪನ್ಯಾಸಕರಿಗೆ ಮೋಜಿನ ಜಾತ್ರೆ ಕೂಡ ಇಲ್ಲಿ ನಡೆಸಿಕೊಟ್ಟಿರ್ತಾರೆ. ಅದು ಕೂಡ ನೋಡಲು ಸುಂದರವಾದಂಥ ಒಂದು ಸನ್ನಿವೇಶ. ತಾವು ಎಲ್ಲವನ್ನು ನೋಡಿದಾಗ ಇಲ್ಲಿ ಏನೇನು ನಡೀತಾ ಇದೆ, ಶಿಕ್ಷಕ ಹಾಗೂ ವಿದ್ಯಾರ್ಥಿಯ ಯಾವ ರೀತಿ ಸಂಬಂಧ, ಯಾವ ರೀತಿ ಅವರ ನಡೆನುಡಿಗಳು, ವಿದ್ಯಾರ್ಥಿಗೆ ಏನು ಬೇಕಾಗಿದೆ, ಶಿಕ್ಷಕರು ಯಾವ ರೀತಿ ಇರಬೇಕು, ಇವೆಲ್ಲವನ್ನು ಕೂಡ ತಾವು ಈ ಕಾರ್ಯಕ್ರಮದಲ್ಲಿ ನೋಡಬಹುದು. ಅದಕ್ಕಾಗಿ JBM TVಯ ಪರವಾಗಿ ಸಮಸ್ತ ನೋಡುಗರಿಗೆ, ನಮ್ಮೆಲ್ಲ ವೀಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ವಿಶೇಷವಾದಂತಹ ನಾವು ಶುಭ ಕೋರ್ತಾ ಇದ್ದೇವೆ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ಕಾರ್ಯಕ್ರಮವನ್ನು ತಪ್ಪದೆ ವೀಕ್ಷಿಸಿ. ಮಧ್ಯ ಮಧ್ಯದಲ್ಲಿ ನೀವು ಬಂದ್ ಮಾಡಿದರೆ ಕಾರ್ಯಕ್ರಮದ ಯಾವ ಅಂಶವೂ ತಮಗೆ ತಿಳಿಯುವುದಿಲ್ಲ. ಅದಕ್ಕಾಗಿ ಪೂರ್ತಿಯಾಗಿ ಈ ಕಾರ್ಯಕ್ರಮ ನೋಡಿ. ಜೊತೆಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ ಅದನ್ನು ನಮಗೆ ತುಂಬ ಮಹತ್ವವಾದಂಥದ್ದು. ಕಮೆಂಟ್ನಲ್ಲಿ ಮಾಡಿ. ನಿಮಗೆ ಏನು ಒಳ್ಳೆಯದು ಅನಿಸಿದೆ, ಅದರಲ್ಲಿ ಏನು ಮಾಡಬೇಕಾಗಿತ್ತು, ಮತ್ತೇನಾದರೂ ಸುಧಾರಣೆಯಾಗಬೇಕಾಗಿತ್ತಾ, ಅಥವಾ ಕಾರ್ಯಕ್ರಮ ಉತ್ತಮವಾಗಿದೆ, ಇವೆಲ್ಲವನ್ನು ಬರೆದಾಗ ನಮಗೆ ಇನ್ನೂ ಉತ್ಸಾಹ ನೀವು ತುಂಬಿದಂತಾಗುತ್ತದೆ. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ವೀಕ್ಷಿಸಿ.
ಮಾತು ಮಾತಾಡಬೇಕೆಂದು ಕೇಳುತ್ತೇನೆ.
ಇವತ್ತಿನ ಈ ಒಂದು ಶಿಕ್ಷಕ ದಿನಾಚರಣೆಯ ಸುಂದರವಾದ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಗುರುಬಳಗವೇ, ಗುರುಮಾತೆಯರೇ, ವಿಶೇಷವಾಗಿ ಇವತ್ತು ನಮ್ಗೆ ಯಾಕೆ ಸಂತೋಷ ಆಗ್ತದಂದ್ರೆ, ಇಂಥ ಒಂದು ಅದ್ಭುತ ಕಾರ್ಯಕ್ರಮ ಶಿಕ್ಷಕ ದಿನಾಚರಣೆಯ ಇಂದಿನ ಸುದಿನ ನಮ್ಮ ಶಾಲೆಗೆ ಹೊಸ ದೈಹಿಕ ಶಿಕ್ಷಕರು ಅಮರ್ಜನ್ ಸರ್ ಮುಧೋಳದಿಂದ ನಮ್ಮ ಶಾಲೆಗೆ ವರ್ಗವಾಗಿ ನಾಯ್ಕ್ ಸರ್ ಸ್ಥಾನದಲ್ಲಿ ದೈಹಿಕ ಶಿಕ್ಷಕರಾಗಿ ಇವತ್ತು ಅವರು ಈ ಸುದಿನದಂದು ಒಳ್ಳೆಯ ದಿವಸವನ್ನು ಬಂದಿದ್ದಾರೆ. ಅದಕ್ಕೆ as is the PE teacher, so is the school. As is the head master, so is the school. These two pillars are very important in the school. ಇವೆರಡು ಆಧಾರ ಸ್ತಂಭ ಇದ್ದಂಗೆ. ಇವೆರಡು ಗಟ್ಟಿದ್ದು ಅಂದ್ರೆ ಒಳಗೆ ಪಾಠ ಪ್ರವಚನಗಳು ಉಳಿಗಿದ್ದು ಪಕ್ಕ ನಡೀತಾವ ಅವು ಅನ್ನೋದು ನನಗೆ ಕಲ್ಪನೆ ಬಂದ. ಈ ಒಂದು ಸಂದರ್ಭದಲ್ಲಿ ನನಗೆ ಬಹಳ ಸಂತೋಷ ಆಗ್ತದ. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ಯಾರ. ಅವ್ರನ್ನ ಎಲ್ಲರ ಪರವಾಗಿ, ಗುರುವೃಂದದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ಶಾಲೆಗೆ ಸ್ವಾಗತ ಸುಸ್ವಾಗತವನ್ನ ಹೇಳ್ತಾ ಇದ್ದೇನೆ. ನೆನಪು ಮಾಡ್ಕೋ, ನೆನಪು ಮಾಡ್ಕೋ, ನೆನಪು ಮಾಡ್ಕೋ. ಒಂದನೇತೆಯಿಂದ ಹಿಡಿದು ಇಲ್ಲಿವರೆಗೆ ಕಲಿಸಿದಂಥ ಗುರುಗಳನ್ನ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕೆಲವು ನೆನಪಾಗ್ಲಿಲ್ಲ. ಕೆಲವರು ಕಾಯಂ ನೆನಪೊಳಗೆ ಉಳಿದಾರ. ಪ್ರೈಮರಿ ಸ್ಕೂಲಿನ ಟೀಚರ್ ಕಾಯಂ ಫಿಕ್ಸ್ ಆಗಿ ತಲೆಯೊಳಗೆ ಉಳಿತಾರೆ. ಮಾಧ್ಯಮಿಕ ಶಿಕ್ಷಕರು ಸ್ವಲ್ಪ ಉಳಿತಾರೆ, ಕಾಲೇಜ್ ಶಿಕ್ಷಕರು ಸ್ವಲ್ಪ ಉಳಿತಾರೆ. ಯಾಕಂದ್ರೆ ಬೇಸಿಕ್ ಎಜುಕೇಶನ್ ಏನಿರ್ತಲ್ಲ, ಪ್ರಾಥಮಿಕ ಹಂತದಲ್ಲಿ ನಾವು ಬಾಲ್ಯಾವಸ್ಥೆ ಇದ್ದೊಳಗ ನಮ್ಮನ್ನ ಬಹಳ ಮೆಚ್ಚುಗೆಯಿಂದ ಹೆಗಲ ಮೇಲೆ ಕೈ ಹಾಕಿ ಗಲ್ಲಾ ತುಟಿ ಹಿಚುಕಿ ನಮ್ಮ ಜೋಡಿ ಏನ ಸಂತೋಷಗಳನ್ನ ಹಂಚ್ಕೊಂಡಂತ ಶಿಕ್ಷಕರನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾನು NS Yadwadkar sir ಇಲ್ಲ ತೀರೋಗ್ಯಾರ.
ಅವರನ್ನ ನಾ ಬಹಳ ನೆನೆಸ್ಕೋತೀನಿ. ಯಾಕಂದ್ರ ಇವತ್ತ ಆ ಸರ್ ನೆನೆಸ್ಲಿಲ್ಲ ಅಂದ್ರೆ ಈ ಶಿಕ್ಷಕ ದಿನಾಚರಣೆಗೆ ಅರ್ಥನೇ ಇಲ್ಲ ಅಂತ ನಾ ಅನ್ಕೋತೀನಿ. ಅದೇ ರೀತಿ ಎಲ್ಲ ಗುರುಗಳು ಕೂಡ ಇವತ್ತು ತಮ್ಮ ಬಾಲ್ಯಾವಸ್ಥೆಯ ಶಿಕ್ಷಕರನ್ನ ನೆನಪು ಮಾಡ್ತಾರ. ಅವರು ಒಂದನೇ ಇದ್ರು, ಎರಡನೇ ಇದ್ದವ್ರು ಇದ್ರು, ಇದ್ದವ್ರು ಇದ್ರು. ಅವಾಗ ಏನಾಗುತ್ತೆ, ನಿಜವಾದ ಶಿಕ್ಷಕ ದಿನಾಚರಣೆಗೆ ಒಂದೇನು ಬರ್ತದ, ಸಂಭ್ರಮ ಕಳೆ ಬರ್ತದ. ಯಾಕಂದ್ರೆ ನಮ್ಮ ಗುರುಗಳನ್ನ ನಾವು ನೆನಿಬೇಕು. ನೀವು ನಿಮಗೆ ಕಲಿಸಿದ ಪ್ರಾಥಮಿಕ ಹಂತದಲ್ಲಿರೋ ಗುರುಗಳನ್ನ ನೀವು ನೆನಿಬೇಕು. ಅದಕ್ಕೆ ಒಂದು ಮಾತು ಏನ್ ನೆನಪಾಗ್ತದೆ ಅಂದ್ರೆ ಎರಡು ಮಾತು ಹೇಳಲೇಬೇಕಾಗತ್ತೆ. ಏನಂದ್ರೆ, a teacher is a guardian of civilization ಅಂತ ಹೇಳ್ತಾರೆ ಅರಿಸ್ಟಾಟಲ್ ಹೇಳ್ತಾರೆ. ಶಿಕ್ಷಕ ನಾಗರಿಕತೆಯ ಬೆನ್ನೆಲುಬು ಅಂತ ಹೇಳ್ತಾರೆ. ಇಡೀ ಸಮಾಜದ ರೂವಾರಿ, ಸಮಾಜ ಕಟ್ಟುವಂತ ನಿರ್ಮಾತೃ ಆ ಶಿಕ್ಷಕರಿಗೆ ಸಲ್ಲುತ್ತೆ. A teacher of guardian of civilization, ನಾಗರಿಕತೆಯ ಬೆನ್ನೆಲುಬು ಶಿಕ್ಷಕ. ಶಿಕ್ಷಕ ಒಬ್ಬ ಸ್ನೇಹಿತ, ಏನ್ ಮಾರ್ಗದರ್ಶಕ, ಏನು ಒಬ್ಬ ಫಿಲಾಸಫರ್, ತತ್ವಜ್ಞಾನಿ. Teacher is a friend and philosopher and a guide ಅಂತ ಇದು ಕೂಡ ಅರಿಸ್ಟಾಟಲ್ನೇ ಹೇಳ್ತಾನೆ. ಇವತ್ತಿನ ದಿವಸ ನಮ್ಗೆ ಯಾಕೆ ನೆನಪು ಬರ್ತದಂದ್ರ, 5 ಬಗೆಯ ಶಿಕ್ಷಕರು ನಮಗೆ ನೋಡಾಕ ಈ ಸದ್ಯಕ್ಕೆ ಸಿಗ್ತಾರ. 5 ಕೈಂಡ್ಸ್ ಆಫ್ ಟೀಚರ್ಸ್ ಹೇಳಬೇಕು ನಾವು. 5 ಕೈಂಡ್ಸ್ ಆಫ್ ಟೀಚರ್, 5 ನಮೂನಿ ಟೀಚರ್ ಜಗತ್ನ್ಯಾಗ ಮಕ್ಕಳ. ಎಂತವ್ರ will, WILL, will teacher ಅಂತ ಬರ್ತಾರ. ವಿಲ್ ಅಂದ್ರೆ ದೈವದತ್ತ ಕೊಡುಗೆಯಾಗಿ ದೇವರು ನಿರ್ಮಾಣಿಸಿದ ಶಿಕ್ಷಕ, ಈ ಭೂಮಿಗೆ ದರಗಿಳಿದ ಭಗವಂತ ಅವ will teacher, WILL. Lakh ಕೊಟ್ಟು ಕೇಳ್ಬೇಕಿದ್ರೆ WILL will teacher, ದೈವೀಯ ಶಿಕ್ಷಕ ಅಂತ ಒಬ್ಬ ಬರ್ತಾನೆ. Next WELL, well teacher ಅಂತ ಬರ್ತಾನೆ. ವೆಲ್ ಟೀಚರ್ ಅಂದ್ರೆ ದಿನ ಅಭ್ಯಾಸ ಮಾಡವ, ಅದನ್ನು ಹೊಸದನ್ನು ಹುಡುಕವ, ಸಂಶೋಧನೆ ಮಾಡವ, ಬರೆಯವ, ಮಕ್ಕಳಿಗೆ ಪಾಠ ಹೇಳವ, ಓದವ, ಗ್ರಂಥಾಲಯಕ್ಕೆ ಓದವ. WELL, well teacher ಅಂತ ಬರ್ತಾನೆ. ಇದು 3 ಬಗೆಯ ಟೀಚರ್ ಭಾಳ ಮಂದಿ ಅದಾರ ಅಂತವ್ರು. ಈಗ ವಿಲ್ ಆತು, ವೆಲ್ ಆತು. ನೆಕ್ಸ್ಟ್ ಬೆಲ್ ಟೀಚರ್ ಅಂತ ಬರ್ತಾನೆ. BELL, bell ಅಂದ್ರೆ ಗಂಟೆ, ಗಂಟೆ ಹೋಯ್ತಲ್ಲ, ಟೈಮ್ ಆತನ ಏನ್ ಬೆಲ್ ಟೀಚರ್ ಅಂತ ಬರ್ತಾನೆ. ಭಾಳ ಮಂದಿ ಅದಾರಿ, ಸತ್ಯ ಸಂಗತಿನೇ ಹೇಳ್ತೀನಿ, ಅತಿಶಯೋಕ್ತಿ ಆಗ್ಬೋದು, ಹೇಳಲಿಕ್ಕೆ ಮನಸ್ಸಿಗೆ ಸಮಾಧಾನ ಬರುವುದಿಲ್ಲ ನನಗೆ. BELL bell ಅಂತ ಬರ್ತದೆ ಮೂರನೇದು. ನೆಕ್ಸ್ಟ್ ಬರ್ತೈತಿ ಬಿಲ್ ಟೀಚರ್ ಅಂತ ಬರ್ತೈತಿ. BILL, ಪಗಾರ ಆತನ, ಇಂಕ್ರಿಮೆಂಟ್ ಜಮಾ ಆತನ, ಎಷ್ಟು ಪರ್ಸೆಂಟೇಜ್ ಆತು, ಎಷ್ಟು ಹೆಚ್ಚಾತು ಅಂತೇಳಿ ಬಿಲ್ ಟೀಚರ್ ಅಂತ ಬರ್ತಾನೆ. ಬರೀ ಲಕ್ಷ ಪಗಾರ ಕಡೆನೇ ಇರ್ತೈತಿ. ಇನ್ನೊಂದು ಬಗೆ ಟೀಚರ್ ಬರ್ತಾನೆ ಲಾಸ್ಟಿಗೆ, ನಿಲ್ ಟೀಚರ್ ಅಂತ ಬರ್ತಾನೆ. NILL, ನಿಲ್ ಅಂದ್ರ ಏನ, ಎಲ್ಲಿ ಸಲ್ಲದವರು ಇಲ್ಲಿ ಸಲ್ಲುತ್ತಾರೆ ಅಂತಂದಿದೆ. ಎಲ್ಲ ಕಡೆ ಪುರಾಟ ಆಗಲ್ಲ, ಕೊನೆಗೆ ಏನ್ ಬರ್ತಾರೆ, ಶಿಕ್ಷಕರಾಗಿ ಬರ್ತಾರೆ ಮಕ್ಕಳೇ. ಏನ will, well, bell, ಏನ Nil ಇವರೆಲ್ಲ ಇರ್ತಾರೆ. ಅದ್ರೊಳಗೆ ಇಲ್ಲಿದ್ದವರೆಲ್ಲ well and will teachers ಬಳಗದಲ್ಲೇ ಇದ್ದಾರೆ. ಇವ್ರನ್ನ ನೋಡಾಕ ನಾನು ಬಹಳ ಇವತ್ತಿನ ದಿವಸ ನಮಗೆಲ್ಲ ಶುಭಕಾಮನೆ ಹೇಳ್ತೀನಿ. ಆದ್ರೆ ಇದಷ್ಟಲ್ಲ, ಇನ್ನೊಂದ್ ಎರಡು ಮಾತು ಹೇಳ್ತೀನಿ, ಕೇಳ್ಬೇಕು. ಬದಾಮಿಗೆ ಹೋಗಿದ್ದೆ. ಬದಾಮಿ ಕನ್ನಡ ಶಾಲ್ಯಾಗ ಗಾಡಿ ಮೇಲೆ ಒಂದು ನಾಣ್ಣುಡಿ ಬರ್ದಿದ್ರು. ಅದು ಬಹಳ ನನಗೆ ಇನ್ನೂ ತೆರೆಯಾಗ ಚುಸ್ತೈತಿ, ಹಿಡಿಸ್ತೈತಿ. ಒಂದು 10 ವರ್ಷದಿಂದ ಓದಿನಿ, ಆದ್ರೂ ಅದು ನನಗೆ ಬಡದು ಎಬ್ಬಿಸ್ತೈತಿ. ಆ ಒಂದು ಓದಿದ್ದು ಜಾಲಿಯಾಳ ಅಂತೂರು ಆ ಸಾಲಿ ಗಾಡಿ ಮೇಲೆ ಬರ್ತಾರೆ. ಏನಂತ ಬರ್ತಾರೆ ಗೊತ್ತಂದ್ರಿ? ಶಿಕ್ಷಕರೇ, ನಿಮ್ಮ ಮಕ್ಕಳು ನಿಮ್ಮನ್ನು ಸಾಕುತ್ತಾರೆ, ನಿಮಗೆ ಊಟ ಹಾಕುತ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಶಿಕ್ಷಕರೇ, ನಿಮ್ಮ ಮಕ್ಕಳು ನಿಮ್ಮನ್ನು ನೋಡುತ್ತಾರೆ, ಊಟ ಹಾಕುತ್ತಾರೆ, ನಿಮ್ಮನ್ನು ಸಲುತ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಆದ್ರೆ ಈ ಮಕ್ಕಳಿಂದ ನಮಗೆ ಅನ್ನ ಸಿಗುತ್ತದೆ ಎನ್ನುವುದು ಗ್ಯಾರಂಟಿ ಐತಿ. ಅದಕ್ಕೆ ನಾವು ತಿನ್ನುವ ಒಂದೊಂದು ತುತ್ತು ಅದು ನಿಮ್ಮ ವಿದ್ಯಾರ್ಥಿ, ನಿಮ್ಮ ಸ್ವತ್ತು, ನೀವು ಮಾಲೀಕರು. ಪ್ರತಿ ಏನ್ ದಿವಸ ನಾವು ಊಟ ಮಾಡ್ತೀವಲ್ಲ ತುತ್ತು, ಆ ತುತ್ತಿನ ಮಾಲೀಕರು ಯಾರಂದ್ರ ವಿದ್ಯಾರ್ಥಿಗಳು. ಅದಕ್ಕೆ ತಪ್ಪು ಅಂತ ಹೇಳ್ತಾ ಇಂಥ ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಯಾಕೆ ಸಿಗ್ತೈತಿ ಅಂದ್ರೆ, ಈ ಎಲ್ಲ ಮಾತುಗಳು ನಮ್ಮನ್ನು ನಾವು ಮುಟ್ಟಿ ನೋಡ್ಕೊಳ್ಳೋಂಗ ಅದಾವು. ಅದಕ್ಕೂ ನಾವು ಕೂಡ ನಾವೇನು ನ್ಯಾಯ ಕೊಡ್ಬೇಕು. ಆ ನ್ಯಾಯ, ಆ ತುತ್ತಿಗೆ ನ್ಯಾಯ ಕೊಟ್ರೆ, ಅವ್ರನ್ನ ಚೆನ್ನಾಗಿಟ್ರೆ ದೇವರು ನಮ್ಮ ಮಕ್ಕಳನ್ನ ಚೆನ್ನಾಗಿರ್ತಾನ. ನಾವೇನ್ ಕೊಡ್ತೀವಿ, ಜೈಸಾ ಬರ್ನಿ ಜೈಸಾ ದೈಸಾ ಕರ್ನಿ ವೈಸಾ ಬರ್ನಿ ಅಂತ, ಜೈಸಾ ಸಂಗ್ ವೈಸಾ ರಂಗ್ ಅಂತ ಬರ್ತೈತಿ. ಅದಕ್ಕೆ ಯಾವಾಗ್ಲೂ ಈ ಚನ್ನವೀರ ಕಣವಿ ಒಂದು ಮಾತು ಹೇಳ್ತಿದ್ರು, ಏನಂತ, ಹಿಂದೆ ಹೆಂಗಿದ್ರು ಈಗ ಹೆಂಗದಾರ ಹುಡುಗರು, ಒಂದ್ ಸ್ವಲ್ಪ ಕಂಪ್ಯಾರಿಸನ್ ಮಾಡಿ ಹೇಳ್ತಾರೆ. ಹಿಂದೆ ಗುರು ಇದ್ದ, ಹಿಂದಕ್ಕೆ ವಿದ್ಯಾರ್ಥಿಗಳಿಗೆ ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು. ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಸಾಗುತ್ತಿತ್ತು ರಣಧೀರರ ದಂಡು. ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಸಾಗುತ್ತಿತ್ತು ರಣಧೀರರ ದಂಡು. ಈಗ ಹಿಂದೆ ಗುರು ಇಲ್ಲ, ಮುಂದೆ ಗುರಿ ಇಲ್ಲ, ಹಿಂದೆ ಗುರುವಿಲ್ಲ, ಮುಂದೆ ಗುರಿ ಇಲ್ಲ, ಸಾಗುತ್ತಿದೆ ರಣಹೇಡಿಗಳ ಹಿಂಡು ಅಂತೇಳಿ ಬರೀತಾ ಇದ್ದಾರೆ. ಅದಕ್ಕೆ ಮಕ್ಕಳೇ, ಇವತ್ತಿನ ಸಂದೇಶ ಏನಂದ್ರ, ಏನ್ರಿ ಏನ ನೀವು ಕೊಟ್ಟಂತ ಒಂದು ತುತ್ತಿಗೆ ನಾವೆಲ್ಲ ಏನು ವೆಲ್ ಅಂಡ್ will ಆಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ತಮಗೂ ಎಲ್ಲ ಶಿಕ್ಷಕ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಪ್ರೀತಿಯ ಗುರುಗಳಾದ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇಲ್ಲಿವರೆಗೆ ಮುದ್ದು ಮಕ್ಕಳೆಲ್ಲ ಶಾಂತವಾಗಿ ಕುಳಿತಿದ್ದಕ್ಕೆ ನನ್ನ ಹೃತ್ಪೂರ್ವವಾದ ಧನ್ಯವಾದಗಳು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಪರಿಸಮಾಪ್ತಿಗೊಳಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
Nice, well done. ಮತ್ತೆ
ಸ್ಟೇಟ್ ಜೂನಿಯರ್ ಕಾಲೇಜ್ ಅಂತಕ್ಕಂಥದ್ದು ಆಕಾಶ ಇದ್ದಂತೆ. ಆಕಾಶದೊಳಗಡೆ ನಕ್ಷತ್ರ ಯಾರು ಅಂತಂದ್ರೆ ನೀವು. ಆಕಾಶ ನೋಡಕತ್ತ ನಾವು ನಕ್ಷತ್ರ ರಾತ್ರಿ ಕಾಣ್ತಾವ. ಅದ್ರೊಳಗಡೆ ಗುರು ಯಾರು? ಗುರುಗಳು ಯಾರಪ್ಪ ಅಂತಂದ್ರೆ ಸೂರ್ಯ ಚಂದ್ರ. ಅದ್ರೊಳಗೆ ಹೊಳಿತಿರ್ತಕ್ಕಂಥ ನಕ್ಷತ್ರಗಳು ಇನ್ನೊಬ್ರು ಯಾರಪ್ಪ ಅಂತಂದ್ರೆ ನಮ್ಮ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿಗಳು. ಕಾಲೇಜ್ ಒಳಗಡೆ ಇರ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರು, ಪ್ರತಿಯೊಬ್ಬ ಬೋಧಕೇತರ ಸಿಬ್ಬಂದಿಗಳು ಒಂದೊಂದು ರೀತಿ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿತ್ವ ಹೊಂದ್ಕೊಂಡಿರ್ತಾರೆ. ಆವಾಗಲೇ ಹೇಳಿದ್ರು, ಇಂಜಿನಿಯರ್, ಡಾಕ್ಟರು, ಪೊಲೀಸರು ಇಲ್ಲ ಅಂದ್ರೆ ಏನೇನು ಇಲ್ಲ ಅಂತ ಹೇಳಿ. ಹೌದು, ನನಗೊಬ್ಬರು ಗುರು, ಆ ಗುರು ಮತ್ತೊಬ್ಬರು ಗುರು, ಆ ಗುರು ಮತ್ತೊಬ್ಬರು ಗುರು. ನನ್ನ ಮನೆಯೊಳಗಡೆ ನನ್ನ ಮಗಳು ನನಗೆ ಸರ್ ಅಂದ್ರೆ ನನಗೆ ಖುಷಿ ಆಗಂಗಿಲ್ಲ. ನನ್ನ ಕೊಲೀಗ್ ನನಗೆ ಸರ್ ಅಂದ್ರೆ ಸಮಾನ ಅನ್ಸಂಗಿಲ್ಲ. ಸರ್ ಅನ್ನೋ ಪದಕ್ಕೆ ಜನ್ಮ ಕೊಟ್ಟವ್ರು ನೀವು. ಇವತ್ತು ಈ ಕಾರ್ಯಕ್ರಮ ಇಷ್ಟೊಂದು ವಿಶೇಷವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನೀವು. ರಾಧಾಕೃಷ್ಣ ಅವರು ತಮ್ಮ ಹುಟ್ಟುಹಬ್ಬವನ್ನ ಶಿಕ್ಷಕರ ದಿನಾಚರಣೆ ಆಚರಿಸಬೇಕು ಆಸಕ್ತಿ ಪಡ್ತೇವೆ, ಎಲ್ಲರೂ ಸಂತೋಷ ಹೊಂದ್ಕೊಂಡು ಇವತ್ತೆಲ್ಲರೂ ಹೊಸ ಸರ್ ನೆನಸ್ತೀರಿ. ಯಾಕೆ ನೆನಸ್ತೀರಿ? ನಿಸ್ವಾರ್ಥ ಸೇವೆ. ಪ್ರತಿಯೊಬ್ಬ ಗುರುವಿಗೆ ಇರ್ತಕ್ಕಂಥದ್ದು ನಿಸ್ವಾರ್ಥ ಸೇವೆ. ಎಲ್ಲಿ ಯಾರು ಏನೂ ಪಡ್ಕೊಳ್ಳೋಂಗಿಲ್ಲ. ಬಹಳ ದೂರದ ಎಕ್ಸಾಂಪಲ್ ಬೇಡ, ನಿಮಗೆ ಆನ್ ಚಿಲ್ಡ್ರನ್ ಒಳಗಡೆ ಲಾಸ್ಟ್ ಲೈನ್ ಸ್ಟೇಬಲ್ ಸ್ಟೇಬಲ್. ಅಪ್ಪ ಅಮ್ಮ ಅಲ್ಲೇ ಇರ್ತಾರೆ, ಮಕ್ಕಳು ಮುಂದೆ ಹೋಗ್ಬಿಡ್ತಾರೆ. ನಾನು ಕಲಿಬೇಕಾದ್ರೆ, ಹೈಸ್ಕೂಲಲ್ಲಿ ಕಲಿಬೇಕಾದ್ರೆ ನನ್ನ ಸರ್ಗಳು ಸೈಕಲಲ್ಲಿ ಬರ್ತಿದ್ರು. ನಾನು ಕಾಲೇಜಿಗೆ ಬಂದಾಗ, ನಾನು ಟೀಚರ್ ಆದಾಗ ನಾನು ಸೈಕಲಲ್ಲಿ ಇದು ಬೈಕಲ್ಲಿ ಬರಕ್ ಸ್ಟಾರ್ಟ್ ಮಾಡಿದೆ. ನಾನು ಲೆಕ್ಚರ್ ಬಂದಾಗ ನನ್ನ ಸ್ಟೂಡೆಂಟ್ ಕಾರಲ್ಲಿ ಬರಕ್ ಸ್ಟಾರ್ಟ್ ಮಾಡಿದ್ರು. ನನ್ನ ಸರ್ ನಾನು ಅಲ್ಲೇ ಇರ್ತೀನಿ, ನನ್ನ ಸ್ಟೂಡೆಂಟ್ಸ್ ಮುಂದೆ ಹೋಗಿರ್ತಾರೆ. ಜೀವನ ಅಂತಕ್ಕಂಥದ್ದು ಹಾಗೆ. ಮನೆಯೊಳಗಡೆ ತಾಯಿ ಹೆಜ್ಜೆಗಳು ತಪ್ಪಾದ್ರೆ ಹೆಜ್ಜೆಗಳು ಸರಿ ಮಾಡ್ತಾಳೆ. ಶಿಕ್ಷಕ ಅಂತಕ್ಕಂಥವ್ನು ನಿಮ್ಮ ಜೀವನದ ದಾರಿನ ಸರಿ ಮಾಡ್ತಾನೆ. ಇದೆಲ್ಲವೂ ಸಿಗಂಗಿಲ್ಲ ಯೋಗ ಅಂತ ಸಿಸ್ಟಮೆಟಿಕ್ ಆಗಿ ಒಂದು ಸಂಸ್ಕಾರವನ್ನು ಹಾಕೊಡ್ತಾರಪ್ಪ ಅಂದ್ರೆ ನಾನು ಭಾರತೀಯ ಸಂಸ್ಕಾರ ಹೊಂದಿದೆ. ನಿಮ್ಮ ಹತ್ರ ಸಂಸ್ಕಾರ, ಆಚಾರ, ವಿಚಾರ ಇತ್ತು ಅಂತಂದ್ರೆ ನಿಮಗೆ ನಾಳೆ ಒಂದು ಪುರಸ್ಕಾರ ಸಿಗುತ್ತೆ, ಆ ಪುರಸ್ಕಾರಕ್ಕೆ ಒಂದು ನಮಸ್ಕಾರ ಸಿಗುತ್ತೆ. ನೀವು ಸಂಸ್ಕಾರ, ಆಚಾರ, ವಿಚಾರ ಏನೂ ಇಲ್ಲ ಅಂತಂದ್ರೆ ಸಮಾಜದೊಳಗಡೆ ನೀವು ತಿರಸ್ಕಾರ ಆಗ್ತಿರೋ ಹೊರತು ನಮಸ್ಕಾರಕ್ಕೆ ಮತ್ತು ಪುರಸ್ಕಾರಕ್ಕೆ ಭಾಗಿಯಾಗುವುದಿಲ್ಲ. ಒಂದ್ ತಿಳ್ಕೊಳ್ರಿ, ನಿಮ್ಮ ಹತ್ರ ನಯ ವಿನಯ ಅನ್ನೋದು ಇತ್ತು ಅಂದ್ರೆ ನೀವು ಸಮಾಜದೊಳಗಡೆ ಒಬ್ಬ ಅದ್ಭುತವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿಗಳಾಗಲಿಕ್ಕೆ ಎರಡು ಮಾತಿಲ್ಲ. ಇಲ್ಲಿರ್ತಕ್ಕಂಥ ಶಿಕ್ಷಕರು ನಿಮ್ಗೆ ಕಾಳಜಿ ಮಾಡ್ತಾರೆ, ಪ್ರೀತಿಸ್ತಾರೆ.
ನಿಮಗೆ ಕರಗಳನ್ನು ಜೋಡಿಸಿ.
ಟೂರ್ನಾಗ ಹಡಿದೋದಿಲ್ಲ ಇದಲ್ಲ.